ಕಪ್ಪ ಕಪ್ಪ ಕೊಡಬೇಕಂತೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಒಡ ಹುಟ್ಟಿದವರೇ, ದಾಯಾದಿಗಳೇ, ನೆಂಟರೇ, ಬೀಗರೇ, ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸಿದೆ, ಮೋಡ ಮಳೆ ಸುರಿಸಿದೆ, ರೈತ ಬಿತ್ತನೆ ಮಾಡಿದ್ದಾನೆ, ನಿಮಗೇಕೆ ಕೊಡಬೇಕು ನಾವು ಕಪ್ಪ? ಕಿತ್ತೂರು ಏನು ನಿಮ್ಮ ಅಪ್ಪ ಕಟ್ಟಿಸಿದ ಬೆಳೆಸಿದ ಆಸ್ತಿ ಏನು? ಕಿತ್ತೂರು ಏನು ನಿಮ್ಮಪ್ಪ ಕಟ್ಟಿ ಬೆಳೆಸಿದ ಆಸ್ತಿ ಏನು? ನಿಮಗೇನಿದೆ ಹಕ್ಕು ಕಪ್ಪ ಕೇಳಲಿಕ್ಕೆ? ನಾವ್ಯಾಕೆ ಕೊಡಬೇಕು ನಿಮಗೆ ಕಪ್ಪ? ಕಿತ್ತೂರಿನಿಂದ ಕಪ್ಪ ಕೇಳುವ ನಿಮ್ಮ ನಾಲಿಗೆ ಕತ್ತರಿಸಿ ನಾಯಿಗೆ ಹಾಕುತ್ತಾರೆ ನನ್ನ ಈ ನೆಲದ ನನ್ನ ಮಕ್ಕಳು ಅಂತೇಳಿ ಕಿತ್ತೂರಿನ ಚೆನ್ನಮ್ಮ ಅವತ್ತೇನು ಘೋಷಣೆ ಕೊಟ್ಟಿದ್ದಾಳ, ಆ ಒಂದು ಘೋಷಣೆಗೆ ಅರ್ಥ ಬರುವಂತೆ ನಾವು ಎಲ್ಲರೂ ಸೇರ್ಕೊಂಡು ಈ ಒಂದು ಆ, ಏನು ಇದೊಂದು ಇವತ್ತು ಬರೇ ಒಂದು ಸಂಭಾಷಣೆ ಆಗಿ ನಾವು ತಗೊಳ್ಳದೆ ಎಲ್ಲರೂ ಒಂದು ಮಾದರಿಗೆ ತಗೊಂಡು ರಂಗಮಂದಿರದ ಒಂದು ಈ ಒಂದು ಸಭಾಂಗಣದಲ್ಲಿ ಏನು ನಮ್ಮ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯತ್ ಕಲಬುರಗಿ ಜೊತೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ದಿವಸ ವೀರಮಾತೆ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿ ಆಚರಣೆ ಇವತ್ತಿನ ದಿವಸ ಇಲ್ಲಿ ಜರುಗುತ್ತಲಿದೆ. ಈ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪನಿಸ ಆ, ಉಪಸ್ಥಿತರಿರುವಂತಹ ನನ್ನ ಗುರುಗಳು ಮತ್ತು ನನ್ನ ಮಾರ್ಗದರ್ಶಕರು ಮತ್ತು ನಾನು ವೇದಿಕೆಯ ಮೇಲೆ ನಿಂತು ಮಾತನಾಡಬೇಕಾದ್ರೆ ನನ್ನ ಹಿಂದಿನ ಶಕ್ತಿ ಮತ್ತು ಧೈರ್ಯ ಆಗಿರುವಂತಹ ನನ್ನ ತಾಯಿ ಸ್ವರೂಪಿ ಕೂಡ ಆಗಿರುವಂತಹ ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಮೇಡಮ್ ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಸಹ ಜಗದೀಶ್ವರಿ ನಾಸಿ ಮೇಡಮ್ ಅವರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸ್ತೇನೆ ಮತ್ತು ಇನ್ನುಳಿದಂತಹ ಇಬ್ಬರು ಅಧಿಕಾರಿ ಸಹೋದರರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸುತ್ತಾ, ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಶಾಲಾ ಕಾಲೇಜಿನ ಆ, ವಿದ್ಯಾರ್ಥಿಗಳು ಮತ್ತು ನನ್ನ ಸಮಾಜದ ಆ, ಹೆಮ್ಮೆಯ ಸಹೋದರ ಸಹೋದರಿಯರು ಮತ್ತು ಮುಖ್ಯವಾಗಿ ಆ, ಏನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ಅವರಿವರನ್ನದೇ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸುತ್ತಾ, ಈಗಾಗಲೇ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಬಹಳ ಸಂಕ್ಷಿಪ್ತವಾಗಿ ಬಹಳ ಚಲೋ ಇವತ್ತಿನ ದಿವಸ ಅವರು ಏನು ರಾಣಿ ಚೆನ್ನಮ್ಮನ ಬಗ್ಗೆ ಅವ್ರು ಮಾತನಾಡ್ತಿರ್ಬೇಕಾದ್ರೆ ನಮ್ಗೆ ಹೆಂಗ ಅನಿಸ್ತಿತ್ತು ಅಂತಂದ್ರೆ, ನಾವೇನು ಸಾಮ್ರಾಜ್ಯದಲ್ಲಿ ಕೂತ್ಕೊಂಡು ಅವರ ಒಂದು ಏನು ಚೆನ್ನಮ್ಮನವರು ಯಾವ ರೀತಿ ಆಳ್ವಿಕೆಯನ್ನು ನಡೆಸಿದ್ರು, ಅವರ ಒಂದು ರಾಜಮನೆತನ ಯಾವ ರೀತಿ ಇತ್ತು ಅಂತ ಒಂದು ಕಣ್ಣಿನ ಎದುರಿಗೆ ಭಾಸ ಬರುವಂತ ಇವತ್ತಿನ ದಿವಸ ಅವ್ರು ಮಾತನಾಡಿದ್ರು. ನಿಜಕ್ಕೂ ಕೂಡ ಆ, ನಾವು ಏನು ಉಪನ್ಯಾಸಕರ ಆಯ್ಕೆಯನ್ನು ಮಾಡ್ಬೇಕಾದ್ರೆ ಬಹಳಷ್ಟು ನಮ್ಮ ಸಮಿತಿಯಲ್ಲಿ ಹೆಸರುಗಳನ್ನು ಬಂದಾಗ ಆ, ಅಲ್ಲಿ ಕೊನೆಯದಾಗಿ ನಮ್ಮ ಸಮಾಜ ಮುಖಂಡರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಮ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಉಪನ್ಯಾಸವನ್ನು ಮಾಡಬೇಕು. ಯಾಕಂತಂದ್ರೆ ನಾವ್ಯಾರು ಕೂಡ ಚೆನ್ನಮ್ಮನ ಚೆನ್ನಮ್ಮನನ್ನು ನೋಡಿಲ್ಲ, ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮನ ಸ್ವರೂಪ ಯಾರಾದ್ರೂ ಇದ್ರೆ ಅದು ನಮ್ಮ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಮತ್ತು ಜೊತೆಗೆ ಏನು ಅಂತಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಈಗಾಗಲೇ ಬಹಳಷ್ಟು ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದ್ದಾರೆ. ಏನು ಸಮಾಜ ಒಂದಾಗಬೇಕು, ಸಮಾಜ ಒಂದಾದಾಗ ಮಾತ್ರ ಜನರು ಸೇರ್ಲಿಕ್ಕೆ ಸಾಧ್ಯ ಮತ್ತು ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದಂತ ಇವತ್ತು ನನಗೂ ಕೂಡ ಈ ವೇದಿಕೆಯ ಮೂಲಕ ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ ನನಗೂ ಕೂಡ ಬಹಳ ಖೇದ ಅಂತ ಅನ್ಸ್ಲಿಕ್ಕತ್ತದ, ಬಹಳ ಬೇಜಾರು ಅನ್ಸ್ಲಿಕ್ಕತ್ತದ. ಯಾಕಂತಂದ್ರೆ ಅಗ್ರಗಣ್ಯ ಪಂಕ್ತಿಯಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಅವರಿವರನ್ನದೇ ಸಮಾಜ ಅಂತ ಕೂಡ ನಾನು ತಗೊಳ್ಳೋದಿಲ್ಲ, ನಮ್ಮ ಏನು ಕರ್ನಾಟಕದ ಕನ್ನಡಿಗರು, ನಮ್ಮ ಕಲಬುರಗಿ ಜನರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿತ್ತು. ಆದ್ರೆ ನಮ್ಮಲ್ಲಿರುವಂತ ಒಂದು ಒಡೆದಾಳುವ ನೀತಿ ಆಗಿರ್ಬೋದು ಅಥವಾ ಒಂದು ಒಗ್ಗಟ್ಟಿನ ಕೊರತೆ ಆಗಿರ್ಬೋದು, ಇವೆಲ್ಲದರ ಮಧ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇವತ್ತು ಬಹಳ ಬೇಜಾರಿನಿಂದ ಹೇಳ್ತಾ ಇದ್ದೀನಿ, ಒಂದು ಮೂ ಮೂಲೆ ಗುಂಪಿನಲ್ಲಿ ಸೇರುವಂತ ಒಂದು ಪಂಕ್ತಿಯಲ್ಲಿ ನಾವು ಅವರನ್ನು ಕೂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಅವಾಗಿನ ಒಂದು ಸಾಮ್ರಾಜ್ಯದಲ್ಲಿ ಕಿತ್ತೂರು ರಾಣಿ, ಈಗ ನಮಗೆ ಬಹಳಷ್ಟು ಸೌಲಭ್ಯಗಳದಾವ, ನಾವೇನೋ ಕೆಲಸಗಳನ್ನು ಮಾಡ್ತಾ ಇದೀವಿ. ಆದ್ರೆ ಅವತ್ತಿನ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭ ಸಾಮ್ರಾಜ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಯಾವುದೇ ಒಂದು ವ್ಯವಸ್ಥಿತವಾದಂತ ಒಂದು ವ್ಯವಸ್ಥೆ ಇರಲಿಲ್ಲ, ಜೊತೆಗೆ ಒಂದು ಯಾವುದೇ ಒಂದು ಅವಳಿಗೆ ಏನಂತಾರೆ ಧೈರ್ಯ ಕೊಡುವಂತ ಒಂದು ಇದು ಇರಲಿಲ್ಲ. ಆದ್ರೂ ಕೂಡ ಅವಳು ಬ್ರಿಟಿಷರ ವಿರುದ್ಧ ಹೋರಾಡಿ, ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಡಿ ಇವತ್ತಿನ ದಿವಸ ಏನು ಜಯಗಳಿಸುವ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಕರ್ನಾಟಕದ ಇವತ್ತು ಅಗ್ರಗಣ ಪಂಕ್ತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಇದ್ದಾರೆ. ಆದ್ರೆ ನಾವು ಏನು ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನು ಇವತ್ತಿನ ದಿವಸ ನಾವು ಜಾತಿ ವಿಚಾರಗಳಲ್ಲಿ, ಸಮುದಾಯದ ವಿಚಾರಗಳಲ್ಲಿ ಇವತ್ತೇನು ಒಡೆದಾಡುವಂತ ಒಂದು ಇದಕ್ಕೆ ನಾವು ತಲುಪಿದ್ವಿ ಅಂದ್ರೆ ಇದು ನಮಗೆ ಬಹಳ ಖೇದ ಅನಿಸ್ತದ. ಕಿತ್ತೂರು ರಾಣಿ ಚೆನ್ನಮ್ಮ ಯಾವ ಒಂದು ಆ ಇದು ಉದ್ದೇಶಕ್ಕಾಗಿ ಅವಳು ಇವತ್ತಿನ ದಿವಸ ಅವತ್ತಿನ ದಿವಸ ಅವಳು ಅಷ್ಟೊಂದು ಹೋರಾಟ ಮಾಡಬೇಕಾಗಿತ್ತು ಅಂತೇಳಿ ನಮ್ಮಲ್ಲಿ ನಮಗೆ ಪ್ರಶ್ನೆ ಆಗ್ತದೆ ನಿಜಕ್ಕೂ ಕೂಡ. ಯಾಕಂದ್ರೆ ನಾವು ಕೂಡ ಸಮಾಜದಲ್ಲಿ ನೋಡ್ತಾ ಇರ್ತೀವಿ, ಹಲವಾರು ಸಮಸ್ಯೆಗಳನ್ನು ಮಹಿಳೆಯರು ಎದುರಿಸ್ತಾ ಇರ್ತೀವಿ. ಇವತ್ತು ನಾವು ಬಂದು ಬೋಲ್ಡ್ ಆಗಿ ಇವತ್ತಿನ ದಿವಸ ಧೈರ್ಯದಿಂದ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ನಮಗೆ ಸಮಸ್ಯೆಗಳು ಇರಂಗಿಲ್ಲ ಅಂತಿಲ್ಲ, ಸಮಾಜ ನೋಡೋ ದೃಷ್ಟಿ ಬೇರೆ ಇರ್ತದ, ಇನ್ನಿತರ ಏನೇನೋ ಸಮಸ್ಯೆಗಳಿರ್ತಾವ. ಆದ್ರೆ ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಧೈರ್ಯ ಸಾಹಸವನ್ನು ಒಂದು ಸಾರಿ ನಾವು ಮನದಲ್ಲಿ ನೆನೆಸ್ಕೊಂಡಾಗ ಆ ಒಂದು ಏನಂತಾರೆ ಒಳಗಿನಿಂದ ಒಂದು ಆತ್ಮಸ್ಥೈರ್ಯ ನಮ್ಮಲ್ಲಿ ಹೆಚ್ಚಿಗೆ ಆಗ್ತದ. ನಾವು ಏನಾದ್ರೂ ಕೆಲಸ ಮಾಡ್ಬೇಕಂತೇಳಿ ನಮ್ಗೆ ಅನ್ನಿಸ್ತದ. ಅದಕ್ಕೆ ನಾನು ಎಲ್ಲಾ ಇವತ್ತು ಬಂದಿರುವಂತ ವಿದ್ಯಾರ್ಥಿಗಳಲ್ಲಿ ನಾನು ಮನವಿಯನ್ನು ಮಾಡ್ತೇನೆ, ನಾವು ರೋಲ್ ಮಾಡೆಲ್ ಆಗಿ ಯಾವ್ಯಾವ ಸಿನಿಮಾ ನಟರಾಗಿರ್ಲಿ ರಾಜಕಾರಣಿಗಳನ್ನು ಮಾಡೋದು ಬೇಕಾಗಿಲ್ಲ. ಏನು ನಮ್ಮ ಕರ್ನಾಟಕದಲ್ಲಿ ಏನು ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದಂತಹ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮಳೆ ನಮಗೂ ನಿಮಗೂ ಎಲ್ರಿಗೂ ಕೂಡ ಒಬ್ಬ ಒಂದು ಮಾದರಿ ವ್ಯಕ್ತಿ, ಒಂದು ಮಾದರಿ ಮಹಿಳೆ ಅಂತ ಹೇಳಿಕೆ ನಾನು ಬಯಸ್ತೇನೆ. ಇವತ್ತೇನು ಇಲಾಖೆ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಆ ಏನು ಮಾನ್ಯ ಉಪ ನಿರ್ದೇಶಕರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ, ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ನಮ್ಮ ಸಮಾಜ ಅಂತಂದ್ರೆ ಬಹಳ ದೊಡ್ಡ ಸಮಾಜ ಕಲಬುರಗಿ ಅಂದ್ರೆ ಎಂಟೈರ್ ನಮ್ಮ ಕರ್ನಾಟಕದಲ್ಲಿ ಬಹಳ ದೊಡ್ಡ ಸಮಾಜ. ಆದ್ರೆ ನಮ್ಮ ಸಮಾಜದ ಒಂದು ಏನ್ ಇವತ್ತು ಈ ಕಾರ್ಯಕ್ರಮಕ್ಕೆ ಇವತ್ತು ಬರೇ ಸಮಿತಿ ವತಿಯಿಂದ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಅಥವಾ ಜಯಂತ್ಯೋತ್ಸವ ಸಮಿತಿಯಿಂದ ನಾವು ಜನರನ್ನು ಸೇರಿಸುವಂತ ಕಾರ್ಯಕ್ರಮಗಳು ಆಗ್ಬಾರ್ದು, ಕಾರ್ಯಗಳಾಗ್ಬಾರ್ದು. ಬದಲಾಗಿ ಏನು ಸಂಬಂಧಪಟ್ಟಂತ ಇವು ನಾಲ್ಕು ಇಲಾಖೆಗಳು ಜಂಟಿಯಾಗಿ ಇವತ್ತು ಏನು ವಿವಿಧ ಶಾಲಾ ಕಾಲೇಜುಗಳಲ್ಲಿ ಸ್ಪರ್ಧೆಗಳನ್ನು ಏರ್ಪಡಿಸಬೇಕು. ಸ್ಪರ್ಧೆಗಳು ಏರ್ಪಡಿಸುವ ಮು- ಮೂಲಕ ಮಕ್ಕಳಿಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಸಾಹಸ, ಕೊಡುಗೆ ಬಗ್ಗೆ ಗೊತ್ತಾಗ್ತದೆ. ಅವಳು ಕರ್ನಾಟಕ ರಾಜ್ಯಕ್ಕೆ, ಈ ಒಂದು ದೇಶಕ್ಕೆ ಏನು ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ ಎಂಬುದರ ಬಗ್ಗೆ ನೀವು ಪ್ರಬಂಧ ಸ್ಪರ್ಧೆಗಳಾಗಲಿ, ಇನ್ನಿತರು ನಿಮಗೆ ಗೊತ್ತಿರುವಂಥ ಯಾವುದೇ ಸ್ಪರ್ಧೆಗಳನ್ನು ಏರ್ಪಡಿಸುವ ಮೂಲಕ ಇವತ್ತು ವಿದ್ಯಾರ್ಥಿಗಳಲ್ಲಿ ಆ ಒಂದು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮಗಳು. ನೀವು ಏನು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಆಚರಣೆಕ್ಕಿಂತ ಮುಂಚೆ ಹದಿನೈದು ದಿನಗಳ ನಿ- ಮುಂಚಿತವಾಗಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಈ ಮುಂದಿನ ದಿನಗಳಲ್ಲಿ ಬದಲಾವಣೆ ಮೂಲಕ ಮಾಡಿಕೊಂಡು ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ತಾವು ಸ್ಪರ್ಧೆಗಳನ್ನು ಏರ್ಪಡಿಸಬೇಕು. ಇದರಿಂದ ವಿದ್ಯಾರ್ಥಿಗಳು ಅದನ್ನು ಮಾದರಿಯಾಗಿ ತಗೊಂಡ್ಕೊಂಡು ತೆಗೆದುಕೊಂಡು ಆ, ಏನು ಚೆನ್ನಮ್ಮಳ ಒಂದು ಇದರ ಸ್ಪರ್ಧೆಗಳಲ್ಲಿ ಭಾಗಿಯಾಗಿ ಇಲ್ಲಿ ಇನ್ನೂ ಹೆಚ್ಚೆಚ್ಚು ನಾವು ಜನರಿಗೆ ಸೇರಿಸಲಿಕ್ಕೆ ಅವಕಾಶ ಸಿಗ್ತದೆ. ಮತ್ತು ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿ ಇಂಥ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅಂತವರ ಉಪನ್ಯಾಸಕರಿಂದ ಇನ್ನೂ ಕೂಡ ಪ್ರೇರಣೆಗೊಳ್ತಾರೆ ಅಂತ ನನಗನ್ನಿಸ್ತದ. ಅದಕ್ಕೆ ಇಲಾಖೆಯವರಿಗೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ಕೆಲವೊಂದು ಬದಲಾವಣೆಗಳು ಜಯಂತಿ ಸಂದರ್ಭದಲ್ಲಿ ತಾವು ಮಾಡ್ಕೊಳ್ಬೇಕಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಖ್ಯವಾಗಿ ಏನು ನಮ್ಮ ಕಾರ್ಯಕ್ರಮಕ್ಕೆ ಕಲಬುರಗಿಯ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಇರಬೇಕಾಗಿತ್ತು ವೇದಿಕೆ ಮೇಲೆ. ಆದರೆ ಕಾರಣಾಂತರಗಳಿಂದ ಅವರು ಏನು ಕೆಲಸದ ಒತ್ತಡದಿಂದ ಬಂದಿಲ್ಲ. ಆದರೂ ಕೂಡ ಜಯಂತಿಯ ಕಾರ್ಯಕ್ರಮ ಅಂದ್ರೆ ಒಂದು ಉದ್ಘಾಟನೆ ಸಂದರ್ಭದಲ್ಲಿ ಅಥವಾ ಒಂದು ಏನು ನಮ್ಮ ಚೆನ್ನಮ್ಮನವರ ಒಂದು ಆ, ಏನು ಫೋಟೋ ಭಾವಚಿತ್ರ ಒಂದು ಪೂಜೆ ಸಂದರ್ಭದಲ್ಲಾದ್ರೂ ಅವರು ಅಥವಾ ಮೆರವಣಿಗೆ ಚಾಲನೆ ಕೊಡೋದಾದ್ರ ಸಂದರ್ಭದಲ್ಲಿ ಕೇವಲ ಹತ್ತು ನಿಮಿಷ ನಾವು ಜಿಲ್ಲಾಧಿಕಾರಿಗಳಿಗೆ ಕೇಳ್ತಾ ಇದ್ದೀವಿ. ಯಾವುದೇ ಒಂದು ಜಯಂತಿ ಇರಲಿ, ದಯವಿಟ್ಟು ಜಯಂತಿಗೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಬಂದಾಗ ಆ ಜಯಂತಿಯ ಮೌಲ್ಯ ಹೆಚ್ಚಾಗ್ತದೆ ಅಂತ ನಾನು ಹೇಳಿಕೆ ಬಯಸ್ತೀನಿ. ಅದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ಕರ್ನಾಟಕ, ಜೈ ಕನ್ನಡ. ನಮಸ್ಕಾರಗಳು, ಜೈ ಹಿಂದ್.